ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವಾನವಾಯಿತು ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಮಾನವಾಯಿತು ಎನಿಸುತ್ತಿದೆ. ಲಾ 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 ಲಾ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ. ಮಾಮರ ತೂಗುತ್ತ ಚಾಮರ ಹಾಕುತ್ತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿದೆ. ಗಗನದ ಅಂಚಲಿ ರಂಗನು ಚೆಲ್ಲುತ್ತ ಸಂದೆಯು ನಾಟ್ಯವ ಆಡುತ್ತಿದೆ. ಪ್ರಣಯದ ಕಾಲ ನೋಡಿ ಎಂದು ಮದ ಹಾಡಿ ಕೋಗಿಲೆಯು ನಲಿಯುತ್ತಿದೆ. ಲಾ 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 ಲಾ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಮಾನವಾಯಿತು ಎನಿಸುತ್ತಿದೆ. ಲಾ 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 ಲಾ. ಪ್ರೇಮದ ಭಾವಕ್ಕೆ ಪ್ರೀತಿಯ ರಾಗಕ್ಕೆ ಮೌನವ ಗೀತೆಯ ಹಾಡುತ್ತಿರೆ. ಸರಸದ ಸ್ನೇಹಕ್ಕೆ ಒಲವಿನ ಕಾಣಿಕೆ ನೀಡಲು ಆಧಾರವು ಅರಳುತ್ತಿರೆ. ಎಂದಿಗೂ ಹೀಗೆ ಬಾಳುವಾಸೆ ತುಂಬಿ ಎಂದು ಪ್ರೇಮಿಗಳು ನಲಿಯುತ್ತಿದೆ. ಲಾ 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 ಲ ಲ ಲ ಲ ಲ ಲ ಲ ಲ. ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವಾನವಾಯಿತು ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂಮಾನವಾಯಿತು ಎನಿಸುತ್ತಿದೆ. ಲಾ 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 ಲಾ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ. ಮಾಮರ ತೂಗುತ್ತ ಚಾಮರ ಹಾಕುತ್ತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿದೆ.
ನೌಕರಿ ಆಗುತ್ತಾನೆ.
ಗಗನದ ಅಂಚಲಿ ಚೆಲ್ಲು ನಾಟ್ಯವ.
ಅದರ ಚಿಂತೆ ಇವನಿಗೆ ಏಕೆ ಬೇಕಣ್ಣ? ಕುರಿ ಕಾಯುವುದಷ್ಟೇ ಇವನ ಕೆಲಸ.
ಅದೇ ಕುರಿ ಮೇಸುವ ಗೋಮಾಳ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಸಬೇಕು ತಮ್ಮ ಶಶಿಧರ?
ಅಣ್ಣ, ಇವನ ಮಾತು ಮಿತಿಮೀರ ಹತ್ತಿತು. ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿ ಆ ಗೌರ್ ತಂಡಿಗೆ ಬಿಡಿಸು, ಇಲ್ಲಾದರೆ
ಏನ್ ಮಾತಾಡ್ತಿಲೇಬೇಕು ಬಾ? ನಿನ್ನ ಅವನ ಮಾತು ಕೇಳಿ ನಾನೇನು ಇದ್ದ ಕುರಿ ಮಾರಬೇಕಾ, ಇಲ್ಲ ಹೇಡಿಯಾಗಿ ಗೌಡನ ಕಾಲು ಹಿಡಿದು ಕ್ಷಮೆ ಕೇಳಬೇಕಾ?
ಹೌದು, ಅವೆರಡರಲ್ಲಿ ಒಂದಾಗಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ಎಂ ಎಲ್ ಎ ಆದರೇನು, ಮಂತ್ರಿ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನನ್ನ ತಮ್ಮ ಶಾಲೆ ಕಲಿತು ಸಾಹೇಬನಾಗಲಿ ಅಂತ ಶಾಲೆಗೆ ಕಳಿಸಿದರೆ ನನಗೆ ಬುದ್ಧಿವಾದ ಹೇಳಲು ಬರ್ತೀಯಾ ನೀನು? ನೀನಲ್ಲದೆ ಇದೇ ಮಾತನ್ನು ಬೇರೆ ಯಾರಾದರೂ ಆಡಿದ್ರೆ ಆ ವೀರ ಸಿಂಧೂರು ಲಕ್ಷ್ಮಣ ಆ ಗೌಡರ ರುಂಡ ತೆಗೆದಂತೆ ನಾನಿವರ ರುಂಡವನ್ನು ಚಂಡಾಡಿ ಬಿಡ್ತಿದ್ನಿ ತಮ್ಮ ಶಶಿಧರ.
ವೀರಣ್ಣ, ಧರ್ಮನ್ ಎದುರಿಗೆ ನಿನ್ನ ಮಾತೆ.
ಬೀರ, ನೀನೀಗ ಒಳಗೆ ನಡೆ. ಮಂಗಳ, ಕರೆದುಕೊಂಡು ನಡೆ ಅವನನ್ನು ಒಳಗೆ. ಯಾಕಣ್ಣ, ಇವನ ಮಾತು ಕೇಳಿ ನೀನು ಕೂಡ ಎಂ ಎಲ್ ಎಗೆ ಹೆದರಿ ಹೇಡಿಯಾಗಿ ನಡೆಯಂತ ಈ ಜಗದ ರೈತರನ್ನು ಅವನಿಗೆ ತಲೆಬಾಗುವಂತೀಯನಣ್ಣ, ತಲೆಬಾಗುವಂತೀಯ? ಬೀರು, ಇದು ನನ್ನ ಆಜ್ಞೆ, ಒಳಗೆ ನಡೆ ಎಂದೇ ಅಷ್ಟೇ. ಸರಿ ಅತಿಗೆ, ಬನ್ನಿ ಒಳಗೆ ಹೋಗೋಣ. ಹೊಟ್ಟೆ ಊಟ.